ಸ್ನೇಹಿತರೆ, ಇಂದು ನಾನು ಈಗ ಬೇಸಿಗೆಯಲ್ಲಿ ಸಿಗುವಂಥ ಜಂಬ ನೇರಳೆ ಹಣ್ಣು, ಇದು ಕೆಂಪು ವೆರೈಟಿ ಹಣ್ಣು, ಇದರೊಳಗೆ ಬೀಜ ಇದೆ. ಇದನ್ನು ತುಂಡು ಮಾಡಿ ಈ ರೀತಿಯಲ್ಲಿ ತುಂಡು ಮಾಡಿಕೊಳ್ಬೇಕು. ತುಂಡು ಮಾಡಿ ಇಟ್ಕೊಂಡು ನಂತರ ಅದಕ್ಕೆ ಒಂದು 2 ಹಸಿಮೆಣಸು, ಚೂರು ಉಪ್ಪು ಹಾಕಿ, ಒಂದು ಅರ್ಧ ಲೋಟ ನೀರು ಹಾಕಿ ಅದನ್ನು ಬೇಯಿಸ್ಕೊಳ್ಬೇಕು. ಆ ನೀರು ಅದಕ್ಕೆ ಹೀರಿಕೊಳ್ಳುವ ರೀತಿಯಲ್ಲಿ ಬೇಯಿಸ್ಕೊಳ್ಬೇಕು. ನಂತರ ಸ್ವಲ್ಪ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸಿಟ್ಕೊಳ್ಳೋಣ. ಇದಕ್ಕೆ ಬೆಲ್ಲವನ್ನು ಸೇರಿಸಿಕೊಂಡಿದ್ದೇನೆ. ಒಂದು ಸಣ್ಣ ಅಚ್ಚು ಬೆಲ್ಲವನ್ನು ಹಾಕಿಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಬೆಲ್ಲದೊಂದಿಗೆ ಒಂದು ಚಂದ ಕುದಿಯನ್ನು ಬರೆಸ್ಕೊಳ್ಬೇಕು. ಮೆಣಸಿನಕಾಯಿಗೆ ಬೇಕಾಗುವ ಸಾಮಾನುಗಳು: ನಾನಿಲ್ಲಿ 1 ಚಮಚ ಕೊತ್ತಂಬರಿ, 1/4 ಚಮಚ ಜೀರಿಗೆ, 1 ಚಮಚದಷ್ಟು ಉದ್ದಿನಬೇಳೆ, ಬೇಕಿದ್ದರೆ ಕಡಲೆಬೇಳೆಯನ್ನು ಸಹ ಉಪಯೋಗಿಸ್ಬೋದು, 2 ಚಮಚ ಕಪ್ಪು ಎಳ್ಳು ಹಾಗೂ 2 ಚಮಚದಷ್ಟು ಬೆಳ್ತಿಗೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ಹುರಿದುಕೊಳ್ಬೇಕು. ಒಂದು 6-7 ಬ್ಯಾಡಗಿ ಮೆಣಸನ್ನು ಹುರಿದುಕೊಳ್ಬೇಕು. ನಂತರ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹುಳಿ ಹಾಕಿ ಅದನ್ನು ಸ್ವಲ್ಪ ತೆಂಗಿನಕಾಯಿ, ಒಂದು 2 ಸ್ಪೂನ್ನಷ್ಟು ತೆಂಗಿನಕಾಯಿಯನ್ನು ಸಹ ಹುರಿದು ಅದನ್ನು ಮಸಾಲೆಯನ್ನು ರುಬ್ಬಿಕೊಳ್ಬೇಕು. ಈ ರೀತಿ ಇದನ್ನು ಚಟ್ಪಟ ಅಂತ ಹೇಳುವವರೆಗೆ ಇದನ್ನು ಹುರಿದುಕೊಳ್ಬೇಕು. ಇದು ಹುರಿದಾದ ನಂತರ ಇದಕ್ಕೆ 2 ಚಮಚದಷ್ಟು ತೆಂಗಿನ ತುರಿಯನ್ನು ಸೇರಿಸ್ಕೊಳ್ಬೇಕು. ಹಸಿವಾಸನೆ ಪೂರ್ತಿ ಹೋಗುವವರೆಗೆ ಹೀಗೆ ಹುರಿದುಕೊಳ್ಬೇಕು. 2 ನಿಮಿಷ ಹುರಿದುಕೊಂಡ್ರೆ ಸಾಕಾಗ್ತದೆ. ಆನಂತರ ಹುಣಸೆ ಹುಳಿಯನ್ನು ಸೇರಿಸಿ ಇದನ್ನು ಮಸಾಲೆಯನ್ನು ರುಬ್ಬಿಕೊಳ್ಬೇಕು. ಮೆಣಸನ್ನು ಸ್ವಲ್ಪ ಕ್ರಷ್ ಮಾಡಿ ಅದಕ್ಕೆ ಈ ಹುರಿದಿಟ್ಟ ಎಲ್ಲ ಮಸಾಲೆಗಳನ್ನು ಸೇರಿಸಿಕೊಳ್ಬೇಕು. ಒಂದು ಸ್ವಲ್ಪ ಹುಣಸೆ ಹುಳಿಯನ್ನು ಸೇರಿಸ್ಕೊಳ್ಳೋಣ. ಆಮೇಲೆ ಇದನ್ನು ಚೆನ್ನಾಗಿ ರುಬ್ಬಿಕೊಳ್ಬೇಕು. ಬೆಲ್ಲ, ಮೆಣಸು, ಉಪ್ಪು ಹಾಕಿ ಬೇಯಿಸಿಟ್ಟ ಹೋಳಿಗೆ ನಾವು ಈಗ ಈ ರುಬ್ಬಿಟ್ಟ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ.
ಚೆನ್ನಾಗಿ ಕುದಿದ ಬಳಿಕ ಇದಕ್ಕೆ ಸಾಸಿವೆ, ಕರಿಬೇವು ಒಗ್ಗರಣೆಯನ್ನು ಹಾಕಿಕೊಳ್ಳಬೇಕು. ಇದೇ ರೀತಿಯಲ್ಲಿ ನಾವು ಅನನಾಸು, ಅಮಟೆಕಾಯಿ ಅಥವಾ ಕುಂಬಳಕಾಯಿದು ಮೆಣಸ್ಕಾಯನ್ನು ಮಾಡಿಕೊಳ್ಬಹುದು. ಇದು ಬಹಳ ರುಚಿಯಾಗ್ತದೆ. ಅದಕ್ಕೆ ಕೊಂಕಣಿಯಲ್ಲಿ ಪುಳಿಕೊದ್ದೆಲ್ಲ ಅಂತ ಹೇಳ್ತಾರೆ. ಇದನ್ನು ಕನ್ನಡದಲ್ಲಿ ಮೆಣಸ್ಕಾಯಿ ಅಂತ ಹೇಳ್ತಾರೆ. ಬಹಳ ಒಂಥರ ಸಿಹಿ, ಹುಳಿ, ಖಾರ ಇದ್ದು ರುಚಿಯಾಗಿ ಇರ್ತದೆ. ಹಾಗಲಕಾಯಿದು ಮೆಣಸ್ಕಾಯಿ ಮಾಡ್ತಾರೆ. ಹೀಗೆ ಬೇರೆ ಬೇರೆ ರೀತಿಯ ಮೆಣಸ್ಕಾಯಿಯನ್ನು ಇದೇ ಮಸಾಲೆ ಹಾಕಿಕೊಂಡು ಮಾಡಲಿಕ್ಕೆ ಸಾಧ್ಯ. ನಾನು 1 ಚಮಚದಷ್ಟು ಎಣ್ಣೆಯನ್ನು ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾಗಿದೆ. ಅದಕ್ಕೆ 1 ಸ್ಪೂನ್ನಷ್ಟು ಸಾಸಿವೆಯನ್ನು ಹಾಕಿ ಕರಿಬೇವು ಸೊಪ್ಪಿನ ಒಗ್ಗರಣೆಯನ್ನು ಈ ಮೆಣಸ್ಕಾಯಿಗೆ ಕೊಡಬೇಕು. ಇಲ್ಲಿ ಮೆಣಸ್ಕಾಯಿ ಚೆನ್ನಾಗಿ ಕುದಿದಿದೆ. ಈ ರೀತಿಯಲ್ಲಿ ಪದಾರ್ಥ ಈ ಮಾದರಿಗೆ ಬರಬೇಕು. ಅದು ತಣ್ಣದ ನಂತರ ಮತ್ತೆ ದಪ್ಪ ಆಗ್ತದೆ. ಈ ರೀತಿಯಲ್ಲಿ ಮಾಡಿಕೊಂಡು ಈಗ ಇದಕ್ಕೆ ಒಗ್ಗರಣೆಯನ್ನು ಸೇರಿಸಿಕೊಳ್ಳೋಣ.